Welcome to Varsha vlogs. ಇವತ್ತು ತರಕಾರಿ ಸಾಂಬಾರನ್ನು ಹೇಗೆ ಮಾಡೋಣ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ತರಕಾರಿ ಸಾಂಬಾರು ಮಾಡೋದು ತುಂಬ ಸುಲಭ ಮತ್ತು ರುಚಿಯಾಗಿರುತ್ತದೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ತರಕಾರಿ ಸಾಂಬಾರು ಮಾಡಲು ಏನೇನು ಸಾಮಾನು ಬೇಕಂತ ನೋಡೋಣ. ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ನಾವಿಲ್ಲಿ ಗಾಣದ ಎಣ್ಣೆ ಬಳಸ್ತಾ ಇದ್ದೇವೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಖಾರ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಲೋಟದಷ್ಟು ಚಹಾ ಕುಡಿಯುವ ಲೋಟದಷ್ಟು ತೊಗರಿಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಕೆಂಪು ಉಪ್ಪು ಬಳಸ್ತಾ ಇದ್ದೇವೆ. ಒಂದು ಬದನೆಕಾಯಿ ಸಣ್ಣಗೆ ಹೆಚ್ಚಿರೋದನ್ನು, ಸ್ವಲ್ಪ ಸೋರೆಕಾಯಿ, ಒಂದು ಆಲೂಗಡ್ಡೆ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿರುವಂಥ ಆಲೂಗಡ್ಡೆ, ಒಂದು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ನುಗ್ಗೆ ಸೊಪ್ಪು ಸ್ವಲ್ಪ, ಒಂದು ಸೌತೆಕಾಯಿ ಸಣ್ಣದಾಗಿ ಇದು ರೌಂಡಾಗಿ ಕಟ್ ಮಾಡಿರುವ ಸೌತೆಕಾಯಿ, ಒಂದು ಕಟ್ಟ ಪಾಲಕ್, ಒಂದು ಗಜ್ಜರಿ, ಒಂದು ಐದಾರು ಬೀನ್ಸ್, ಸಿಪ್ಪೆಯನ್ನು ತೆಗೆದಿರುವ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಇಷ್ಟು ಸಾಮಗ್ರಿಗಳು ಬೇಕು ತರಕಾರಿ ಸಾಂಬಾರು ಮಾಡೋದಕ್ಕೆ. ಮತ್ತು ಇದ್ರ ಜೊತೆಗೆ ತೊಗರಿಬೇಳೆ ಹಾಕಿ ಅದನ್ನು ಒಂದೆರಡು ಸಲ ತೊಳೆಯಬೇಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಮ ಸಾಂಬಾರು ಪೌಡ್ರನ್ನು ಬಳಸಿದ್ದೀವಿ. ಸ್ವಲ್ಪ ಬೆಲ್ಲ ಆ್ಯಂಡ್ ಸ್ವಲ್ಪ ವೀಡಿಯೋ ಸ್ಕಿಪ್ ಆಗಿದೆ. ಈ ತೊಗರಿಬೇಳೆ ತೊಳೆದ ನಂತರ ಒಂದು ಗ ಹೆಚ್ಚಿರುವಂಥ ಗಜ್ಜರಿ, ಬದನೆಕಾಯಿ, ಬೀನ್ಸ್, ಸೋರೆಕಾಯಿ ಎಲ್ಲ ತರಕಾರಿಗಳನ್ನು ಮತ್ತು ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು ಹಾಕಿ ಒಂದು ಲೋಟ ನೀರು ಹಾಕಿ ಮೂರು ವಿಸಿಲ್ ಕೂಗಿಸ್ಕೋಬೇಕು. ಅಂದರೆ ಎಲ್ಲ ತರಕಾರಿಗಳು ಸರಿಯಾಗಿ ಬೇಯ್ತವೆ. ಈಗ ನುಗ್ಗೆ ಸೊಪ್ಪು ಹಾಕ್ತಾ ಪಾಲಕ್, ಈಗ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಹಾಕಬೇಕು. ಹಾಕಿ ಒಂದು ಒಂದು ಲೋಟ ಅಥವಾ ಒಂದೂವರೆ ಲೋಟದಷ್ಟು ನೀರು ಹಾಕಿ ಮೂರು ವಿಸಿಲ್ ಕೂಗಿಸ್ಕೋಬೇಕು. ಈಗ ಕುದಿಸಿರುವ ಬೇಳೆ ಮತ್ತು ತರಕಾರಿಯನ್ನು ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿ ನಂತರ ಅದನ್ನು ಸ್ಮ್ಯಾಶರಿಂದ ಬೇಳೆಯನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಒಂದು ಗಡ್ಡೆ ಸುಲಿದಿರುವಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಕರಿಬೇವು, ನಂತರ ಒಂದು ಸಣ್ಣದಾಗಿ ಉದ್ದಗೆ ಕಟ್ ಮಾಡಿರುವ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿಯನ್ನು ಹಾಕಿ ಇದು ಸ್ವಲ್ಪ ಹೊಂಬಣ್ಣವರೆಗೂ ಬರೋವರೆಗೂ. ನಂತರ ಟೊಮೊಟೊ ಹಾಕಿ ಅವರು ಒಂದು ಟೇಬಲ್ ಸ್ಪೂನ್ ಖಾರ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಪ್ಪು ಹಾಕಿ ಕುದಿಸ್ಕೊಂಡು ನಂತರ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ಉಪ್ಪು ಮತ್ತು ಖಾರ ಹಾಕೋದು ವಿಡಿಯೋ ಸ್ವಲ್ಪ ಡಿಲೀಟ್ ಆಗಿದೆ. ನಂತರ ಬೇಯಿಸಿರುವಂಥ ತರಕಾರಿ ಹಾಕಬೇಕು. ಬೇಯಿಸಿದ ತರಕಾರಿ ಹಾಕಿದ ನಂತರ ಬೇಯಿಸಿದ ತೊಗರಿಬೇಳೆ ಮತ್ತು ಪಾಲಕ್ ಸ್ಮ್ಯಾಶ್ ಮಾಡಿತ್ತು ಅದನ್ನು ಹಾಕಬೇಕು. ಹಾಕಿ ಆಮೇಲೆ ನಿಮಗೆ ಬೇಕಾದಷ್ಟು ನೀರನ್ನು ಹಾಕಿ ನಂತರ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಕಿವುಚಿರುವ ಹುಣಸೆ ರಸ ಮತ್ತು ಸ್ವಲ್ಪ ಬೆಲ್ಲ. ಇಲ್ಲಿ ನಾವು ಕರಿ ಬೆಲ್ಲ ಬಳಸ್ತಾ ಇದ್ದೀವಿ, ನೀವು ಯಾವುದಾದ್ರೂ ಬಳಸ್ಬೋದು. ಸ್ವಲ್ಪ ಖಾರ ಮತ್ತು ಉಪ್ಪು ಹಾಕೋದು ವಿಡಿಯೋ ಡಿಲೀಟ್ ಆಗಿದೆ. ನಂತರ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕಿ ಕೊನೆಯಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಸರಿಯಾಗಿ ಕುದಿಬೇಕು. ಎಲ್ಲ ತರಕಾರಿ ಉಪ್ಪು ಖಾರ ಸರಿಯಾಗಿ ಹೊಂದಿಕೊಳ್ಳಬೇಕು. ಇದನ್ನು ಐದು ನಾಲ್ಕು ನಿಮಿಷ ಬೇಯಿಸಿದ ನಂತರ ತರಕಾರಿ ಸಾಂಬಾರು is ready.